ನಮಸ್ಕಾರ. ಶಬ್ದ ಅಂದ್ರೆ ಬರೀ ಕೇಳೋದಷ್ಟೇನಾ? ಅದಕ್ಕೊಂದು ಆಕಾರ ಕೊಡಕ್ಕೆ ಸಾಧ್ಯ ಇದೆ ಅಂದ್ರೆ ನಂಬೋಕಾಗತ್ತಾ? ಇವತ್ತು ನಾವು ಮಂತ್ರ ಮತ್ತು ಯಂತ್ರದ ಹಿಂದಿರೋ ಒಂದು ಅಡಗಿದ ವಿಜ್ಞಾನದ ಬಗ್ಗೆ ಮಾತಾಡೋಣ. ಇದು ನಮ್ಮ ಜೀವನವನ್ನೇ ಹೇಗೆ ಬದಲಾಯಿಸ್ಬೋದು ಅಂತಾನೂ ನೋಡೋಣ. ಸರಿ, ಈ ಒಂದು ಪ್ರಯಾಣ ಶುರು ಮಾಡೋಕ್ಕೂ ಮುಂಚೆ ಕಾರ್ಲ್ ಸೇಗನ್ ಅವರ ಒಂದು ಅದ್ಭುತವಾದ ಮಾತನ್ನ ನೆನಪಿಸ್ಕೊಳ್ಳೋಣ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಸುಮ್ನೆ ಕುರುಡಾಗಿ ನಂಬೋದಲ್ಲ, ಬದಲಾಗಿ ವಿಜ್ಞಾನ ಮತ್ತೆ ಆಧ್ಯಾತ್ಮ ಇವೆರಡರ ನಡುವೆ ಇರೋ ಆ ಒಂದು ಸೇತುವೆಯನ್ನ ಸ್ವಲ್ಪ ವಿಮರ್ಶಾತ್ಮಕವಾಗಿ, ಆದ್ರೆ ಓಪನ್ ಮೈಂಡ್ ಇಟ್ಕೊಂಡು ನೋಡೋದು. ಹಾಗಿದ್ರೆ ಬನ್ನಿ, ನಮ್ಮ ಮೊದಲನೇ ವಿಭಾಗಕ್ಕೆ ಹೋಗೋಣ. ಒಂದು ಯೋಚನೆ ಮಾಡಿ, ನಾವು ಟೆಕ್ನಾಲಜಿಯಲ್ಲಿ ಎಷ್ಟೆಲ್ಲ ಮುಂದೆ ಬಂದಿದ್ದೀವಿ ಅಲ್ವಾ? ಆದ್ರೂ ನಮ್ಮಲ್ಲಿ చాలా ಮಂದಿಗೆ ಯಾಕೋ ಒಂಥರ ಖಾಲಿ ಖಾಲಿ ಅನ್ನಿಸ್ತಿರುತ್ತೆ. ಯಾಕೆ ಹೀಗೆ? ಈ ವಿಚಿತ್ರವಾದ ವಿರೋಧಾಭಾಸವನ್ನ ಸ್ವಲ್ಪ ಡೀಪ್ ಆಗಿ ನೋಡೋಣ. ನೋಡಿ, ಒಂದು ಕಡೆ ನಾವು ಎಷ್ಟೊಂದು ಸಾಧನೆ ಮಾಡಿದೀವಿ, ಮೆಟೀರಿಯಲ್ ಆಗಿ ನೋಡಿದ್ರೆ ನಾವು ತುಂಬಾ ಮುಂದೆ ಬಂದಿದೀವಿ. ಆದ್ರೆ ಇದಕ್ಕೊಂದು ಬೆಲೆ ತೆತ್ತಿದೀವಿ ಅನ್ಸುತ್ತೆ. ಜೀವನದಲ್ಲಿ ಏನೋ ಒಂದು ನಂಬಿಕೆ, ಒಂದು ಉದ್ದೇಶನೇ ಇಲ್ಲದ ಹಾಗೆ ಆಗ್ತಿದೆ. ನಮ್ಮ ಫೋಕಸ್ ಎಲ್ಲ ಹೊರಗಡೆ ಸಾಧನೆ ಮಾಡೋದ್ರಲ್ಲೇ ಇದೆ. ನಮ್ಮೊಳಗಿನ ಜೀವನ, ನಮ್ಮ ಮೌಲ್ಯಗಳು, ಅದನ್ನೆಲ್ಲ ಎಲ್ಲೋ ಮರ್ತ್ಬಿಟ್ಟಿದೀವಿ. ಹಾಗಿದ್ರೆ ಇವತ್ತಿನ ಈ ಎಲ್ಲ ಸಮಸ್ಯೆಗಳಿಗೆ, ಈ ಗೊಂದಲಗಳಿಗೆ ಉತ್ತರ ನಮ್ಮ ಹಳೇ ಕಾಲದಲ್ಲೇ, ನಮ್ಮ ಗತಕಾಲದಲ್ಲೇ ಎಲ್ಲಾದರೂ ಅಡಗಿದೆಯಾ? ಈ ಮಂತ್ರವಿಜ್ಞಾನ ಅಂತಾರಲ್ಲ, ಅದು ನಾವು ಕಳೆದುಕೊಂಡಿರೋ ಆ ಒಂದು ಮನಃಶಾಂತಿಯನ್ನ ವಾಪಸ್ ತಂದುಕೊಡೋಕ್ ಸಾಧ್ಯನಾ? ಸರಿ, ಈಗ ಈ ಇಡೀ ವಿಷಯದ ಹಾರ್ಟ್ ಆಫ್ the ಮ್ಯಾಟರ್ಗೆ ಬರೋಣ. ಅದೇ ಕಂಪನದ ವಿಜ್ಞಾನ. ಒಂದು ವೇಳೆ ಈ ಇಡೀ ಯೂನಿವರ್ಸ್, ಈ ಬ್ರಹ್ಮಾಂಡವೇ ಒಂದು ಸಂಗೀತದಿಂದ ಆಗಿದೆ ಅಂತ ಹೇಳಿದ್ರೆ ಹೇಗನ್ಸುತ್ತೆ? ಮಂತ್ರ ಅಂದ್ರೆ ಬರೀ ಪದಗಳಲ್ಲ. ಅವು ಬರೀ ಪದಗಳಾಗಿದ್ರೆ ಇಷ್ಟೊಂದು ಪವರ್ ಇರ್ತಿರ್ಲಿಲ್ಲ. ಅವು ಶಕ್ತಿ ತುಂಬಿದ ಶಬ್ದಗಳು, ವೈಬ್ರೇಷನ್ಸ್. ಈ ಸೌಂಡ್ಸ್ ನಮ್ಮ ಮನಸ್ಸು, ನಮ್ಮ ದೇಹದ ಮೇಲೆ ಎಷ್ಟು ಡೀಪಾಗಿ ಪ್ರಭಾವ ಬೀರಬಲ್ಲದು ಅಂದ್ರೆ, ಅದು ನಮ್ಮನ್ನ ಸಮಾಧಾನ ಮಾಡ್ಬೋದು, ಇಲ್ಲಾಂದ್ರೆ ನಮ್ಮೊಳಗೆ ಹೊಸ ಶಕ್ತಿ ತುಂಬಬಹುದು. ಮಂತ್ರ ಅನ್ನೋದು ಒಂದು ಮ್ಯೂಸಿಕ್ ಇದ್ದಾಗೆ, ಅಂದ್ರೆ ಯಂತ್ರ ಅನ್ನೋದು ಆ ಮ್ಯೂಸಿಕ್ಗೆ ಹಾಕೋ ಡ್ಯಾನ್ಸ್ ಇದ್ದಾಗೆ. ಇದು ಶಬ್ದಕ್ಕೆ ಒಂದು ದೃಶ್ಯ ರೂಪ ಕೊಡೋದು. ಸಿಂಪಲ್ ಆಗಿ ಹೇಳೋದಾದ್ರೆ, ಎನರ್ಜಿನ ಒಂದು ಜಿಯೋಮೆಟ್ರಿಕ್ ಮ್ಯಾಪ್, ಆ ಮಂತ್ರದ ಶಕ್ತಿಯನ್ನ ಒಂದು ಆಕಾರದಲ್ಲಿ ಹಿಡಿದಿಡೋ ಪ್ರಯತ್ನ ಅಷ್ಟೇ. ಇದು ಎಲ್ಲದಕ್ಕೂ ಮೂಲ ಏನ್ ಗೊತ್ತಾ? ಶಬ್ದ. ಜಸ್ಟ್ ಇಮ್ಯಾಜಿನ್ ಮಾಡಿ, ಈ ಶಬ್ದ ಅನ್ನೋದು ಈ ಇಡೀ ಯೂನಿವರ್ಸ್ನ ಮೂಲ ಸ್ವರ, ಫಸ್ಟ್ ಸೌಂಡ್ ಇದ್ದ ಹಾಗೆ. ಎಲ್ಲವೂ ಶುರುವಾಗೋ ಆ ಒಂದೇ ಒಂದು ವೈಬ್ರೇಷನ್. ಆ ಮೂಲ ಕಂಪನ ಇದೆಯಲ್ಲ, ಆ ಶಬ್ದ, ಅದರಿಂದಲೇ ನಾದ ಹುಟ್ಕೊಳ್ಳೋದು. ಇದು ಈ ಯೂನಿವರ್ಸ್ನ ನಿರಂತರ ಸಂಗೀತ, ನಕ್ಷತ್ರಗಳೆಲ್ಲ ಡ್ಯಾನ್ಸ್ ಮಾಡೋ ರಿಧಮ್ ಅನ್ಕೋಬೋದು. ಒಂದು ಶಾಂತವಾದ ಕೆರೆಗೆ ಒಂದು ಕಲ್ಲು ಎಸೆದ್ರೆ ಏನಾಗುತ್ತೆ? ಅಲೆಗಳು ಏಳುತ್ತೆ ಅಲ್ವಾ? ಠೀಕ್ ಹಾಗೇನೆ ನಮ್ಮ ಪ್ರತಿಯೊಂದು ಯೋಚನೆ, ನಾವಾಡೋ ಪ್ರತಿಯೊಂದು ಮಾತು ಕೂಡ ಇದೇ ರೀತಿ ಅಲೆಗಳನ್ನ ಸೃಷ್ಟಿ ಮಾಡುತ್ತೆ. ಈ ವೇವ್ಸ್ ನಮ್ಮ ಮೇಲೆ, ನಮ್ಮ ಸುತ್ತಮುತ್ತ ಇರೋ ಪ್ರಪಂಚದ ಮೇಲೆ ಪರಿಣಾಮ ಬೀರ್ತಾನೇ ಇರುತ್ತೆ.
ಓಕೆ, ಇದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ, ಕಥೆ ಥರ ಇದೆ. ಆದ್ರೆ ಇದಕ್ಕೇನಾದ್ರೂ ಪ್ರೂಫ್ ಇದೆಯಾ? ನಿಜವಾಗ್ಲೂ ಶಬ್ದವನ್ನ ನೋಡೋಕೆ ಆಗತ್ತಾ? ಉತ್ತರ ಹೌದು, ಖಂಡಿತ ಸಾಧ್ಯ. ಮತ್ತೆ ಅದು ನಮ್ಮೆಲ್ಲರನ್ನೂ ಆಶ್ಚರ್ಯಪಡಿಸೋದು ಗ್ಯಾರಂಟಿ. ಹಾಗಿದ್ರೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿಗಳು ಹೇಳಿದ್ದೆಲ್ಲ ನಿಜಾನಾ? ಶಬ್ದಕ್ಕೆ ನಿಜವಾಗ್ಲೂ ಒಂದು ಆಕಾರ ಕೊಡಕ್ಕೆ, ರಿಯಾಲಿಟಿಯನ್ನೇ ಸೃಷ್ಟಿ ಮಾಡೋಕ್ಕೆ ಆಗತ್ತಾ? ಸೈನ್ಸ್ ಇದೆಯಲ್ಲ, ಅದು ಈಗ ತಾನೇ ಈ ರಹಸ್ಯದ ಬಾಗಿಲನ್ನ ತಟ್ಟೋಕೆ ಶುರು ಮಾಡಿದೆ. ಇಲ್ಲಿ ಡಾಕ್ಟರ್ ಹ್ಯಾನ್ಸ್ ಜೆನ್ನಿ ಅನ್ನೋ ಒಬ್ಬ ವ್ಯಕ್ತಿ ಎಂಟ್ರಿ ಕೊಡ್ತಾರೆ. ಅವರು ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟರು. ಅವರು ಸೈಮ್ಯಾಟಿಕ್ಸ್ ಅನ್ನೋ ಒಂದು ಹೊಸ ಫೀಲ್ಡ್ ಮೂಲಕ ಶಬ್ದದ ಒಂದು ಸೀಕ್ರೆಟ್ ವರ್ಲ್ಡನ್ನೇ ನಮಗೆ ತೋರಿಸ್ಕೊಟ್ರು. ಡಾಕ್ಟರ್ ಜೆನ್ನಿ ಬಳಸಿದ ಆ ಟೊನೋಸ್ಕೋಪ್ ಇದೆಯಲ್ಲ, ಅದೊಂದು ಮ್ಯಾಜಿಕಲ್ ಇನ್ಸ್ಟ್ರುಮೆಂಟ್ ಇದ್ದ ಹಾಗೆ. ಅವರೇನ್ ಮಾಡಿದ್ರು ಅಂದ್ರೆ, ಸೌಂಡ್ ವೈಬ್ರೇಷನ್ಸ್ಗಳನ್ನ ಪುಡಿ, ನೀರು ಈ ಥರದ ವಸ್ತುಗಳ ಮೇಲೆ ಹಾಯಿಸಿದ್ರು. ಆಗ ಏನಾಯ್ತು ಗೊತ್ತಾ? ಇಂತಹ ಸುಂದರವಾದ ಕಾಂಪ್ಲೆಕ್ಸ್ ಆದ ಜಿಯೋಮೆಟ್ರಿಕ್ ಪ್ಯಾಟರ್ನ್ಸ್ ತಾವಾಗಿಯೇ ಆಟೋಮ್ಯಾಟಿಕ್ ಆಗಿ ಮೂಡಿಬಂತು. ಇದು ಶಬ್ದಕ್ಕೆ ಆಕಾರ ಕೊಡೋಕೆ ಆಗತ್ತೆ ಅನ್ನೋದಕ್ಕೆ ಒಂದು ಲೈವ್ ಡೆಮೋ ಇದ್ದ ಹಾಗೆ. ಸೊ ಇದು ಹೇಗೆ ವರ್ಕ್ ಆಗತ್ತೆ? ಸಿಂಪಲ್. ಫಸ್ಟ್ ಒಂದು ಸೌಂಡ್, ಒಂದು ಟೋನನ್ನ ಟೋನೋಸ್ಕೋಪ್ ಒಳಗೆ ಕಳಿಸ್ತಾರೆ. ಎರಡನೇ ಸ್ಟೆಪ್, ಆ ಸೌಂಡ್ ಹೋಗಿ ಪುಡಿ ಇರೋ ಒಂದು ಮೆಟಲ್ ಪ್ಲೇಟನ್ನ ವೈಬ್ರೇಟ್ ಮಾಡುತ್ತೆ. ಅಂಡ್ ಫೈನಲಿ, ಮ್ಯಾಜಿಕ್ ಅಂದ್ರೆ ಇದೆ, ಆ ಪುಡಿ ತಾನಾಗಿಯೇ ಒಂದು ಪರ್ಫೆಕ್ಟ್ ಜಿಯೋಮೆಟ್ರಿಕ್ ಪ್ಯಾಟರ್ನ್ ಆಗಿ ಅರೇಂಜ್ ಆಗ್ಬಿಡುತ್ತೆ. ಆದ್ರೆ ಕಥೆಯಲ್ಲಿ ಅಸಲಿ ಟ್ವಿಸ್ಟ್ ಇರೋದೇ ಇಲ್ಲಿ. ಅವರು ನಮ್ಮ ಪ್ರಾಚೀನ ಮಂತ್ರ ಓಂ ಅನ್ನ ಟೆಸ್ಟ್ ಮಾಡಿದಾಗ ಅಲ್ಲಿ ಮೂಡಿ ಬಂದ ಆ ಪ್ಯಾಟರ್ನ್ ಸಾವಿರಾರು ವರ್ಷಗಳಿಂದ ಪೂಜೆ ಮಾಡ್ತಾ ಬಂದಿರೋ ಶ್ರೀ ಯಂತ್ರದ ತರನೇ ಇತ್ತು, ಎಕ್ಸಾಕ್ಟ್ ಆಗಿ. ಇದನ್ನ ಬರೀ ಕಾಕತಾಳೀಯ ಅಂತ ಹೇಳೋಕ್ಕಾಗತ್ತಾ? ಅಥವಾ ಸೈನ್ಸ್ ಮತ್ತೆ ಸ್ಪಿರಿಚುಯಾಲಿಟಿ ನಡುವೆ ನಾವು ಅಂದ್ಕೊಂಡಿದ್ದಕ್ಕಿಂತ ಒಂದು ಡೀಪ್ ಕನೆಕ್ಷನ್ ಇದೆಯಾ? ಹಾಗಿದ್ರೆ ಈ ಜ್ಞಾನದಿಂದ ನಮಗೆ ಏನು ಪ್ರಯೋಜನ? ಇದನ್ನೆಲ್ಲ ತಿಳ್ಕೊಂಡು ನಾವು ನಮ್ಮ ಫ್ಯೂಚರನ್ನ ಹೇಗೆ ಚೆನ್ನಾಗಿ ರೂಪಿಸ್ಕೋಬೋದು? ಬನ್ನಿ, ನಮ್ಮ ಕೊನೆಯ ವಿಭಾಗದಲ್ಲಿ ಮನುಷ್ಯನ ಸಾಮರ್ಥ್ಯತೆ ನಿಜವಾಗ್ಲೂ ಲಿಮಿಟ್ ಇದ್ಯಾ, ಅದರ ಸಾಧ್ಯತೆಗಳೇನು ಅಂತ ನೋಡೋಣ. ಒಂದು ಅಂದಾಜಿನ ಪ್ರಕಾರ ನಾವು ನಮ್ಮ ಬ್ರೈನ್ ಪವರ್ನ ಕೇವಲ ಏಳು ಪರ್ಸೆಂಟ್ ಅಷ್ಟೇ ಬಳಸ್ತಿದೀವಿ ಅಂತಾರೆ. ಜಸ್ಟ್ ಒಂದು ಕ್ಷಣ ಯೋಚನೆ ಮಾಡಿ, ಆ ಉಳಿದ ತೊಂಬತ್ಮೂರು ಪರ್ಸೆಂಟ್ ಪವರನ್ನ ನಾವು ಅನ್ಲಾಕ್ ಮಾಡಿದ್ರೆ ಏನಾಗ್ಬೋದು? ನಮ್ಮೊಳಗೆ ಎಂಥ ಅದ್ಭುತವಾದ ಶಕ್ತಿ ಅಡಗಿದೆ ಅಲ್ವಾ? ಈಗಿನ ಮಾಡರ್ನ್ ಸೈನ್ಸ್ನ ಲಾಜಿಕ್ ಜೊತೆಗೆ ನಮ್ಮ ಹಿರಿಯರ ಪ್ರಾಚೀನ ಜ್ಞಾನವನ್ನ, ಆ ಬುದ್ಧಿವಂತಿಕೆಯನ್ನ ಒಟ್ಟಿಗೆ ಸೇರಿಸಿದ್ರೆ ನಾವು ಖಂಡಿತ ಒಂದು ಒಳ್ಳೆ ಜಗತ್ತನ್ನ ಕಟ್ಬೋದು. ಅಂದ್ರೆ ಪರಿಸರಕ್ಕೆ ಬೆಲೆ ಕೊಡೋ, ಶಾಂತಿಯಿಂದ ಇರೋ, ಮತ್ತೆ ಪ್ರತಿಯೊಬ್ಬರ ಒಳಗಡೆ ಇರೋ ಆ ಹಿಡನ್ ಪೊಟೆನ್ಷಿಯಲ್ ಅನ್ನ ಹೊರಗೆ ತರೋ ಒಂದು ಅದ್ಭುತವಾದ ಜಗತ್ತು.
ದೊಡ್ಡ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ಅವರಿಗೆ ಸೈನ್ಸ್ನಲ್ಲಿ ಒಂಥರ ಸ್ಪಿರಿಚುವಲ್ ಫೀಲ್ ಸಿಕ್ಕಿತ್ತು. ಅವ್ರು ಹೇಳೋ ಹಾಗೆ ಈ ಜಗತ್ತು ಹೇಗೆ ರಚನೆ ಆಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಇದೆಯಲ್ಲ, ಅದೇ ಒಂದು ಧಾರ್ಮಿಕ ಅನುಭವ ಇದ್ದಾಗೆ. ಸೊ ಬಹುಶಃ ಸೈನ್ಸ್ ಮತ್ತೆ ಸ್ಪಿರಿಚುಯಾಲಿಟಿ ಅನ್ನೋದು ಬೇರೆ ಬೇರೆ ದಾರಿಗಳಲ್ಲ, ಒಂದೇ ಸತ್ಯವನ್ನ ಹುಡ್ಕೋ ಎರಡು ಬೇರೆ ಬೇರೆ ದಾರಿಗಳಷ್ಟೇ. ಹಾಗಿದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮ ಪ್ರಜ್ಞೆ ಅಂದ್ರೆ ನಮ್ಮ ಕಾನ್ಷಿಯಸ್ನೆಸ್ ಮತ್ತೆ ಈ ಇಡೀ ಬ್ರಹ್ಮಾಂಡದ ನಡುವೆ ಮಾತಾಡೋ ಸೀಕ್ರೆಟ್ ಲ್ಯಾಂಗ್ವೇಜ್ ಈ ವೈಬ್ರೇಷನ್ ಆಗಿರ್ಬೋದಾ? ಯೂನಿವರ್ಸ್ನ ಸೀಕ್ರೆಟ್ಸನ್ನ ಅನ್ಲಾಕ್ ಮಾಡೋ ಕೀ ನಮ್ಮ ಮಾತಿನಲ್ಲಿ, ನಮ್ಮ ಶಬ್ದದಲ್ಲಿ, ಯಾಕೆ ನಮ್ಮ ಮೌನದಲ್ಲೂ ಕೂಡ ಅಡಗಿರ್ಬೋದು ಅಲ್ವಾ? ಇದರ ಬಗ್ಗೆ ಯೋಚನೆ ಮಾಡಿ ನೋಡಿ.